ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದೆಯಾ? ಕುಮಾರಸ್ವಾಮಿಗೆ ಏನಾದ್ರು ಮಾನ ಮರ್ಯಾದೆ ಇದ್ದರೆ ಹೇಳಿ, ಅವರು ತೋರಿಸ್ಲ ನಾನು. ಅವರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವ್ರ ಪಾರ್ಟಿಯವರು, ಬಿ ಜೆ ಪಿ ಪಾರ್ಟಿಯವರು ಏನು ಹಂಚ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಜೋಬಲ್ಲಿ ಇಲ್ಲ, ತೋರಿಸ್ತಾ ಇದ್ದೀನಿ ನಾನು. ಎಲ್ಲ ಹಂಚ್ತಾ ಇದ್ದಾರೆ. ಕುಮಾರಸ್ವಾಮಿನೂ ಹಂಚ್ತಾ ಇದ್ದಾರೆ, ಮುನಿರತ್ನನೂ ಹಂಚ್ತಾ ಇದ್ದಾರೆ, ಎಲ್ಲರೂ ಹಂಚ್ತಾ ಇದ್ದಾರೆ. ಅವರೇನು ಹಂಚ್ತಾ ಇದ್ದಾರೆ? ಅವರು ಏನೋ ಕಾರ್ಡ್ ಹಂಚ್ತಾ ಇದ್ದಾರೆ. ನಾವು ಕಾರ್ಡ್ ಕೊಡ್ತಾ ಇರೋದು ನಮ್ಮ ಪ್ರಣಾಳಿಕೆ ಕಾರ್ಡು, ನಮ್ಮ ಪ್ರಣಾಳಿಕೆ ಕಾರ್ಡ್ ಕೊಡ್ತಾ ಇದ್ದಾರೆ.
ಲುಲು ಮಾಲಲ್ಲಿ ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಏನು ಪರ್ಚೇಸ್ ಮಾಡೋ ಅಂತ ಕಾರ್ಡ್ಗಳನ್ನ ಹಂಚುತ್ತಾ ಇದ್ದಾರೆ.
ಆತ <laughs> ಸದ್ಯ ಅಷ್ಟಾದ್ರೂ ಭಯ ಬರ್ತಾ ಇದ್ದಾರೆ ಬಿಡಿ. ಹಾಂ, ಎದುರ್ಕೊಂಡು ರಣಹೇಡಿ ಥರ ಹೋಗಿ ತಾನೇ ನಿಂತ್ಕೋಬೇಕಾಯ್ತು ಎಲೆಕ್ಷನ್ಗೆ. ಹೋಗಿ ಪಾಪ ಅಮಾಯಕನ ನಿಲ್ಲಿಸ್ಬಿಟ್ಟು ಮಂಡಿ ಕೊಡೋಬಿಟ್ಟಿದ್ದಾರೆ. ಹಾಂ, ಕರ್ಮಕಾಂಡಗಳೆಲ್ಲ ನೋಡಿ ನೋಡಿ ಸಾಕಾಗಿದೆ. ಎಲ್ಲ ದಾಳಿ ದಾಳಿ ದಾಳಿ, ಬರೀ ಒಂದು ಒಬ್ಬ ಬಿ ಜೆ ಪಿಯವ್ರ ಮೇಲೆ ಹಿಡಿಲಿಲ್ಲ. ನಿನ್ನೆ ಎಲ್ಲೋ ಬಿ ಜೆ ಪಿ ಹಿಡಿದಾರೆ, ಅವ್ರ ಪಾರ್ಟಿಯವ್ರು ಯಾರೋ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಕಾಂಗ್ರೆಸ್ ಅವ್ರದ್ದು ಅಂತ ಒಂದೆಲ್ಲ ಈ ಕಡೆ ಎಲ್ಲ ಒಂದು ಕಡೆ ಹೋಗಿದ್ದಾರೆ ಅಂತ ಸುದ್ದಿ ಬಂದಿದೆ. ಎಲ್ಲ I T ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ I T officers ಅವರೇ ಹೇಳ್ತಾರಂತೆ, ಏಯ್ ಯಾಕೆ ಇಲ್ಲಿದ್ದೀರಾ, ನಮ್ಮ ಬ್ಲಾಕ್ ಅಧ್ಯಕ್ಷಂಗೆ ಹೇಳ್ತಾರಂತೆ, ಯಾಕೆ ಇಲ್ಲಿದ್ದೀರಾ, ಹೋಗಿರಿ ಬಿ ಜೆ ಪಿಗೆ, ಯಾಕೆ ಕಾಂಗ್ರೆಸ್ಸಲ್ಲಿದ್ದೀರಾ ಅಂತ I T officers ಯಾರ್ಯಾರ ಮನೆಗೆ ರೈಡು. ನಮ್ಮ ಡ್ರೈವರ್ಗೆ, ಸುರೇಶ್ ಡ್ರೈವರ್ಗೆ ಕರ್ಕೊಂಡೋಗಿ ಏನು ಚಿತ್ರಹಿಂಸೆ ಅವ್ನ ಮಗನಿಗೆ ಅವ್ನ ಹೆಂಡ್ತಿಗೆ. ಹಾಂ, ನಾನು ಟೈಮ್ ತೊಗೊಂಡಿದ್ದೀನಿ, ಇಲ್ಲೇ ಇದ್ದಾನೆ ಹುಡುಗ ರಘು ಅಂತ ಅಂದ್ಬಿಟ್ಟು. ಏನು ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ. ಎಲ್ಲರಿಗೂ ಈ ಎಲೆಕ್ಷನ್ ಆದಮೇಲೆ ಅವ್ರಿಗೋಗಿ ಅಫಿಡವಿಟ್ ಫೈಲ್ ಮಾಡಿಸಿಸ್ತೀನಿ, ಅವ್ರ ಮುಂದೆನೇ ಏನೇನು ಕಿರುಕುಳ ಕೊಟ್ಟರು.